ಇವಾಗ ಎಲ್ಲ ಅಪ್ರಾಪ್ತ ವಯಸ್ಸು ನಿಮ್ದು. ಏನಂತ ಹೇಳಿದ್ರೆ ನಿಮ್ಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿದು ತಿಳಿಯದಂತ ಇರುವಂತ ಸಮಯ ಇದು. ಆದ್ರಿಂದ ಯಾವ್ದು ಒಳ್ಳೇದು, ಇವಾಗ ದೊಡ್ಡವ್ರು ಹೇಳಿರ್ತಾರೆ ಏನೋ ಇದು ಒಳ್ಳೇದು ಇದು ಕೆಟ್ಟದ್ದು, ಆದ್ರೆ ಸಹ ನಾವು ತಲೆಗೆ ಹಾಕೊಳ್ಳಲ್ಲ. ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಹೇಳ್ಬಿಟ್ಟು ನಾವು ತಲೆಗೆ ಹಾಕೊಳ್ಳಲ್ಲ. ಕರೆಕ್ಟ್ ತಾನೆ? ಇಲ್ಲಿ ಸುಮಾರು ಜನ ಬಸ್ ಸ್ಟ್ಯಾಂಡ್ಗಳಲ್ಲಿ ಇರ್ತೀರಾ. ನಿಮ್ಮ ಏನಾಗುತ್ತೆ ಅಂದ್ರೆ ಅಲ್ಲಿ ಟೈಮ್ ನಿಮ್ ಕ್ಲಾಸ್ ಬಿಟ್ಟಿದ ತಕ್ಷಣ ಬಸ್ ಸ್ಟ್ಯಾಂಡ್ ಸೇರ್ಕೊಳ್ತೀರಾ. ಆದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಸ್ಟಾಪ್ ಅಲ್ಲಿ ನೀವು ಇರೋದಿಲ್ಲ. ಅಲ್ಲಿ ಅಂಗಡಿ ಹತ್ರ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀರಿ. ಅಲ್ಲಿ ಇಲ್ಲಿ ಓಡಾಡ್ತಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಬೇರೆ ಆಚೆ ಕಡೆ ಹುಡುಗರಿಗಾಗಿರ್ಬೋದು, ಬೇರೆ ಹುಡುಗಿಯರಿಗಾಗಿರ್ಬೋದು, ಅದೊಂದು ಒಂದು ಅವಕಾಶ ಸಿಕ್ಕಂಗೆ ಆಗತ್ತೆ. ಕರೆಕ್ಟ್ ಅಲ್ವಾ? ಕರೆಕ್ಟಾ ಇಲ್ವಾ? ಸೊ ನಾವೇನ್ ಮಾಡ್ಬೇಕು, ಹೆಣ್ಮಕ್ಳು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸ್ಕೂಲಿಂದ ನಿಮ್ಗೆ ಬಸ್ ಆಚೆ ಕಡೆ ಹಳ್ಳಿಗಳಿಂದ ಬರೋರು ನಿಮ್ಮ ಬಸ್ ಎಷ್ಟೊತ್ತಿಗಿರುತ್ತೋ ಒಂದು 5-10 ಮಿನಿಟ್ಸ್ 10 ಮಿನಿಟ್ಸ್ ಅಲ್ಲಿ ನಾವು ವಾಕ್ ಮಾಡ್ಕೋ, ವಾಕೇಬಲ್ ಡಿಸ್ಟೆನ್ಸ್ ಬಸ್ ಸ್ಟ್ಯಾಂಡ್ ಅಲ್ವಾ? 10 ನಿಮಿಷದ ಮುಂಚೆ ನೀವು ಹೊರಡಿ. ನೀವು ಇಲ್ಲಿ 3:30 3:45 ಬಿಟ್ಟಿದ ತಕ್ಷಣ 5 ಗಂಟೆವರೆಗೂ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಂಡು ಕಾಲಹರಣ ಮಾಡಬೇಡಿ. ನಿಮ್ ಸ್ಕೂಲಲ್ಲೇ ಇರಬೇಕಂತ ಹೇಳಿದ್ರೆ ನಮ್ಮ ಕೃತಿಕಾ ಮೇಡಮ್ ಇಲ್ಲ, ನಮ್ಮ ಇಲ್ಲಿ ಸೆಕ್ಯೂರಿಟಿ ಇವ್ರು ಇರ್ತಾರೆ, ರಾಮಣ್ಣನೂ ಇರ್ತಾರೆ, ಎಲ್ಲರೂ ಇರ್ತಾರಲ್ವಾ, ಅವರು ನಿಮ್ಗೆ ಸೆಕ್ಯೂರಿಟಿ ಇರುತ್ತೆ. ನಿಮ್ಗೇನು 10 ಮಿನಿಟ್ಸ್ ಬಿಫೋರು ನಿಮ್ ಬಸ್ 10 ಮಿನಿಟ್ಸ್ ಬಿಫೋರು ನೀವು ಇಲ್ಲಿಂದ ಹೊರಡಿ ದಯವಿಟ್ಟು. ಇದು ನಿಮ್ಮ ಅಣ್ಣನಾಗೋ ಇಲ್ಲಾಂದ್ರೆ ಒಂದು ತಮ್ಮನಾಗೋ ನಾನು ನಿಮ್ಮನ್ನ ಕೇಳ್ಕೊಂತ ಇದ್ದೀನಿ, ವಿಶೇಷವಾಗಿ ಹೆಣ್ಮಕ್ಳು. ಯಾಕಂತ ಹೇಳಿದ್ರೆ ಏನ್ ನಡೀತಾ ಇದೆ ಸಮಾಜದಲ್ಲಿ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇಲ್ಲ. ಇಲ್ಲೊಂದು ನಮ್ಮ ನಂಗ್ಲಿ ಸುತ್ತಮುತ್ತಲಿನಲ್ಲೇ ಒಂದು ಸಣ್ಣ ಒಂದು ಘಟನೆ ನಡೆಯುತ್ತೆ. ಆದ್ರಿಂದ ತುಂಬಾ ಮನಸ್ಸಿಗೆ ತುಂಬಾ ಬೇಸರ ಆಗುತ್ತೆ, ಒಂಥರ ನೋವಾಗುತ್ತೆ. ಯಾವುದೇ ಮಗುಗಾಗ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಾಗಿರಲ್ಲ. ಆ ಮಗುಗೆ ಏನ್ ನಡೀತಿದೆ ಅಂತ ನಿಮ್ಗೆ ಗೊತ್ತಾಗಲ್ಲ, ಏನ್ ನಡೀತಿದೆ ಏನು ಅಂತ. ಒಂದು ಚಾಕ್ಲೇಟ್ಗಾಗಿರ್ಬೋದು, ಒಂದು ಬಿಸ್ಕೆಟ್ಗಾಗಿರ್ಬೋದು, ಏನೋ ಒಂದು ಗಿಫ್ಟ್ಗಾಗಿರ್ಬೋದು, ನೀವು ಮರಲಾಗ್ತೀರಾ. ಯಾಕೆ ನಿಮ್ಗೆ ಆ ಬರೀ ಅದು ಕಾಣಿಸೋದು ಏನಂತ ಹೇಳಿದ್ರೆ ಆ ಬಿಸ್ಕೆಟು, ಆ ಚಾಕ್ಲೇಟ್ ಇಲ್ಲಾಂದ್ರೆ ಒಂದು ಸ್ನಾಕ್ಸ್ ಏನಾದ್ರು ಮಾತ್ರ ನಿಮ್ ಕಣ್ಣಿಗೆ ಕಾಣಿಸುತ್ತೆ ಅಷ್ಟೇ ಹೊರತು ಆದ್ರೆ ಹಿಂದಿನ ಇರೋ ಮರ್ಮ ಯಾರು ಕಂಡುಹಿಡಕ್ಕಾಗಲ್ಲ. ಸರಿನಾ? ಸೊ ದಯವಿಟ್ಟು ನೀವು ಯಾವ ಹೆಣ್ಮಕ್ಳು, ವಿಶೇಷವಾಗಿ ಹೆಣ್ಮಕ್ಳು, ನೀವು ಯಾವುದೇ ಒಂದು ಯಾರೇ ಆಗ್ಲಿ ನಿಮ್ಮನ್ನ ಯಾರೋ ಅಪರಿಚಿತರು ಇರ್ತಾರಲ್ಲ, ನಿಮ್ಗೆ ಗೊತ್ತಿಲ್ದಿರ ಇರೋರು, ಯಾರೇ ಆದ್ರೂ ನಿಮ್ಮನ್ನ ಫಾಲೋ ಮಾಡೋದಾಗ್ಲಿ, ಇಲ್ಲಾಂದ್ರೆ ನಿಮ್ಮ ಬಸ್ ಸ್ಟ್ಯಾಂಡ್ ಅಲ್ಲಿ ರೇಗಿಸೋದಾಗ್ಲಿ, ಇಲ್ಲ ಏನಾದ್ರು ಇದ್ರೆ ನಮ್ಮ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಅಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಅವ್ರಿಗೆ ಹೋಗಿ ಇನ್ಫಾರ್ಮ್ ಮಾಡಿ, ಧೈರ್ಯವಾಗಿ ಹೋಗಿ, ನಿಮ್ಗೆ ರೆಸ್ಪಾಂಡ್ ಮಾಡಿರ್ತಾರೆ. ಆಲ್ರೆಡಿ ನಾನು ಕೇಳ್ದಂಗೆ ಸ್ಟೇಷನ್ಗೆ 2-3 ಸಲ ನಿಮ್ಮನ್ನೆಲ್ಲಾನು ಇದು ಮಾಡಿದ್ರಲ್ವಾ, ಟೂರ್ ಸ್ಟೇಷನ್ ಎಲ್ಲ ಪ್ರತಿಯೊಂದು ನಿಮ್ಗೆ ತೋರಿಸಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ನೀವು ಸ್ಟೇಷನ್ ಅಲ್ಲಿ ಬಂದ್ಬಿಟ್ಟು ನೀವು ಭಯ ಪಡೋಷ್ಟಿಲ್ಲ. ತಪ್ಪು ಮಾಡಿದ್ರೆ ಮಾತ್ರ ನಾವು ಸ್ಟೇಷನ್ಗೆ ಭಯ ಪಡ್ಬೇಕಾಗುತ್ತೆ. ನಿಮ್ಗೆ ಏನಾದ್ರು ಆ ರೀತಿ ಏನಾದ್ರು ಯಾರಾದ್ರೂ ತೀಟೆ ಮಾಡೋದು, ಏನಾದ್ರು ರೇಗಿಸೋದು ಏನಾದ್ರು ಇದ್ರೆ ಇಮಿಡಿಯೇಟ್ ಆಗಿ ಹೋಗ್ಬಿಟ್ಟು ಅವ್ರಿಗೆ ಧೈರ್ಯವಾಗಿ ಹೇಳಿ. ನಮ್ಗೆ ಒಂದ್ ದಿನ 2 ದಿನ ಆಗ್ಬೋದು, ಮೂರನೇ ದಿನ ಹಾಗೆ ಕಂಟಿನ್ಯೂಸ್ ಮಾಡ್ತಿದ್ರೆ ದಯವಿಟ್ಟು ಎಲ್ಲರೂ ಸಹ ಹೋಗಿ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಓಕೆನಾ? ಅವರು ಏನ್ ಆಕ್ಷನ್ ತಗೋಬೇಕು, ಇವಾಗ ಅರ್ಜುನ್ ಸರ್ ಇದ್ದಾರೆ, ಇಂಥದ್ರಲ್ಲಿ ಫುಲ್ ಸೀರಿಯಸ್ ಇದ್ದಾರೆ. ನಮ್ಮ ಸ್ಟಾಫ್ ಎಲ್ಲರೂ ಸಹ ತುಂಬಾ ಸಪೋರ್ಟಿವ್ ಆಗಿರ್ತಾರೆ. ನಮ್ಮ ಇನ್ನು ವುಮೆನ್ PCಗಳೆಲ್ಲಾನು ಇದ್ದಾರೆ, ಅವರೆಲ್ಲರೂ ಸಹ ನಿಮ್ಗೆ ಏನೇ ಆಗ್ಲಿ, ನೀವು ಜೆಂಟ್ಸ್ ಇವ್ರ ಹತ್ರ ಹೋಗ್ಬಿಟ್ಟು ಮೆನ್ ಪೊಲೀಸ್ ಹತ್ರ ನಿಮ್ಗೆ ಹೇಳಕ್ಕಾಗಿಲ್ಲ ಅಂದ್ರೆ ಚಂದ್ರಕಲಾ ಸಿಸ್ಟರ್ ಬಂದ್ಬಿಟ್ಟು ಯಾವಾಗಲೂ ಸ್ಟೇಷನ್ ಅಲ್ಲೇ ಇರ್ತಾರೆ, ಓಕೆನಾ? ಅಲ್ಲಿ ರೂಮಲ್ಲಿ ಇರ್ತಾರೆ. ಅವ್ರು ಹೋಗ್ಬಿಟ್ಟು ನಿಮ್ಗೆ ಏನಾದ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಏನಾದ್ರು ಇಲ್ಲಾಂದ್ರೆ ದಾರಿಲಿ ಹೋಗ್ಬೇಕಂತ ಹೇಳಿದ್ರೆ ಗಾಡಿಯಲ್ಲಿ ಬಂದು ಚುಡಾಯಿಸೋದು, ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ರೇಗಿಸೋದು, ಇಂಥದ್ದು ಏನಾದ್ರು ಮಾಡ್ತಿದ್ರೆ ದಯವಿಟ್ಟು ನೀವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳಿ. ನೀವೇನಾದ್ರೂ ಸಲಹೆ ಕೊಟ್ರೆ ನಾಳೆ ಬೆಳಗ್ಗೆ ಆಗೋ ಅನಾಹುತಗಳಿಗೆ ಯಾರು ಜವಾಬ್ದಾರರಾಗಲ್ಲ.
ಯಾರು ಇವಾಗ ಮನೆಯಲ್ಲಿ ಪೋಷಕರು ನಿಮ್ಮನ್ನ ಕಳ್ಸಿಕೊಡ್ತಾರೆ, ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಹೇಳ್ಬಿಟ್ಟು ಹಳ್ಳಿಗಳಿಂದ ನಮ್ಮ ಇದ್ರ ಕಳಿಸ್ತಾರೆ. ಮತ್ತೆ ನಂಗ್ಲಿಯಲ್ಲೂ ಸಹ ಎಲ್ಲರೂ ಮನೆಗಳಿಂದ ನಿಮಗೆ ಸ್ಕೂಲ್ ಕಳಿಸ್ತಾರೆ. ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ನಮ್ಮ ಮಕ್ಕಳು ಮೇಲೆ ಅವ್ರು ಏನ್ ಮಾಡಿರ್ತಾರೆ, ನಮ್ಮ ಮಕ್ಕಳು ಒಳ್ಳೆ ದಾರಿಯಲ್ಲಿ ಹೋಗ್ತಿದ್ದಾರೆ ಅನ್ನೋದು ನಂಬಿಕೆ ಇಟ್ಟಿರ್ತಾರೆ. ಆ ನಂಬಿಕೆನ ನೀವು ಹುಸಿ ಮಾಡ್ಬೇಡ್ರಿ ದಯವಿಟ್ಟು. ಜೀವನ ತುಂಬಾ ಇರುತ್ತೆ. ಇದು ನಿಮ್ಗೆ ಬಂದ್ಬಿಟ್ಟು ನಿಮ್ಗೆ ಪ್ರೌಢ ವಯಸ್ಸಂತಾರೆ ಅಲ್ವಾ? ಇವಾಗ ಟೀನೇಜ್ ಸ್ಟಾರ್ಟ್ ಆಗ್ತಿದೆ. ಇದನ್ನ ಟೀನೇಜ್ ನ ಟಿಯರ್ ಏಜ್ ಅಂತ ಮಾಡ್ಕೊಬೇಡಿ. ಟಿಯರ್ ಏಜ್ ಅಂತ ಹೇಳಿದ್ರೆ ಕಣ್ಣೀರ್ ಏಜ್ ಆಗೋದು ಬೇಡ. ಒಂದು ಸಲ ನಾವೇನಾದ್ರು ತಪ್ಪು ಮಾಡ್ಬಿಟ್ರೆ ಮತ್ತೆ ನಮ್ಮ ಪೋಷಕರು ನೋವು ತಿಂತಾರೆ, ಬೇರೆಯವ್ರು ಹೇಳ್ಕೊಳಕ್ಕಾಗಲ್ಲ. ಕರೆಕ್ಟ್ ಅಲ್ವಾ? ಎಷ್ಟು ಜನಕ್ಕೆ ಇಲ್ಲಿ ಫೀಸ್ಗಳು ಕಟ್ಟಕ್ಕೆ ಮನೇಲಿ ಎಷ್ಟು ತೊಂದರೆ ಪಡ್ತಿರ್ತಾರೆ ಐಡಿಯಾ ಇದೆ ಯಾರಿಗಾದ್ರು? ಎಲ್ಲಾರ ಮನೆಗೂ ಎಷ್ಟೇ ಸಾಹುಕಾರ ಇರ್ಲಿ, ಆ ಸಾಹುಕಾರಕ್ಕೆ ತಕ್ಕಂಗೆ ಅವ್ರ ಸಮಸ್ಯೆಗಳಿದ್ದೇ ಇರುತ್ತೆ. ಕರೆಕ್ಟ್ ಅಲ್ವಾ? ಅವರೆಲ್ಲ ಕಷ್ಟಪಟ್ಟು ನಮ್ಗೆ ಫೀಸ್ ಪೇ ಮಾಡ್ತಿದ್ದಾರೆ. ನಮ್ಮ ಕಾನ್ಸಂಟ್ರೇಷನ್ ಎಲ್ಲ ಎದ್ರ ಮೇಲೆ ಇರ್ಬೇಕು? ಇವಾಗ ಎಜುಕೇಶನ್ ಮೇಲೆ ಇರ್ಬೇಕು. ನಮ್ಮ ಗುರಿ ಯಾವತ್ತು ಇದ್ರೇನು ಸಹ ನಮ್ಗೆ ಏನೇ ಕಳಿಸಿದ್ದಾರೆ ಆ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ನಾವು. ಇವಾಗ ಲೈಫ್ ಅನ್ನೋದು ತುಂಬಾ ದೊಡ್ಡದು. ಇವಾಗ ನಿಮ್ಗೆ ಮ್ಯಾಕ್ಸಿಮಮ್ 14 to 15 years ಇರುತ್ತೆ ಅಷ್ಟೇ. 15 ಇಯರ್ಸ್ಗೆ ವಯಸ್ಸಾಗೋಗಿರೋದಲ್ಲ. ಇನ್ನು ಪ್ರಪಂಚ ತುಂಬಾ ಇದೆ. ಮತ್ತೆ ಇನ್ನೂ ನೀವು ನೆಕ್ಸ್ಟ್ ಲೆವೆಲ್ಸ್ ಹೋಗೋ ಹಂತಗಳಿಗೂ ಹೋಗ್ಬೇಕಾಗಿದೆ, ಒಳ್ಳೆ ಪೊಸಿಷನ್ಸ್ ಹೋಗ್ಬೇಕಾಗಿರೋ ಕಾರಣದಿಂದ ದಯವಿಟ್ಟು ಎಲ್ಲರೂ ಸಹ ವಿಶೇಷವಾಗಿ ನಾನು ಕೇಳ್ಕೊಳ್ಳೋದು ಹೆಣ್ಮಕ್ಳನ್ನ. ಹೆಣ್ಮಕ್ಳಿಗೂ ದಯವಿಟ್ಟು ನಿಮಗೆ ಸೆಕ್ಯೂರಿಟಿ ಕೊಡೋಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ. ನಿಮಗೆ ನೀವೇ ಸೆಕ್ಯೂರಿಟಿ. ಟೀಚರ್ಸ್ ನಾವು ಹೇಳ್ಬೋದು, ನಾನು ಹೇಳ್ಬೋದು, ಇವತ್ತು ತಮಾಷೆ ಜಾಗೃತವಾಗಿರಿ ಅಂತ ಹೇಳ್ಬಿಟ್ಟು. ಬಟ್ ಏನಂತ ಹೇಳಿದ್ರೆ 24 ಅವರ್ಸ್ ಯಾರು ಕಾವಲಿರಕ್ಕಾಗಲ್ಲ. ನಿಮ್ಮ ಅಣ್ಣ ತಮ್ಮ ಆಗಿರ್ಬೋದು, ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಎಲ್ಲರೂ ಸೆಕ್ಯೂರಿಟಿ ಕೊಟ್ಟು, ಇಲ್ಲಾಂದ್ರೆ ನಿಮಗೆ ಕಾವಲು ಕಾಯ್. ನನ್ನ ನಮನಗಳು. ಹಾಗೆ ಮುಂದೆ ಕೂತಿರುವಂಥ ಎಲ್ಲರೂ, ಎಲ್ಲ ವಿದ್ಯಾರ್ಥಿ ಸ್ಟೂಡೆಂಟ್ಸ್ ಎಲ್ರಿಗೂ ಸಹ ನನ್ನ ನಮಸ್ಕಾರಗಳು. ಈಗೇನು ಈ ಒಂದು ಪ್ರೋಗ್ರಾಮ್ನ ನಾನು ಸಡನ್ ಆಗಿ ಪ್ಲ್ಯಾನ್ ಮಾಡಕ್ಕೆ ಹೇಳಿದೆ ಮೇಡಮ್ ಅವರು. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ನಡೀತಾ ಇರೋಂಥ ಘಟನೆಗಳು ಎಲ್ರಿಗೂ ಸಹ ಅರಿವಿದೆ ಅನ್ಸುತ್ತೆ. ಪ್ರತಿದಿನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಫೇಸ್ಬುಕ್ ಮತ್ತು ನ್ಯೂಸ್ಗಳಲ್ಲಿ ಎಲ್ಲದರಲ್ಲೂ ನೋಡ್ತಿದ್ದೀರಾ. ಆದ್ರಿಂದ ನಮ್ಮ ಶಾಲೆಯಲ್ಲೂ ಸಹ ನಮ್ಮ ಮಕ್ಕಳು ಎಲ್ಲರೂ ಸಹ, ಎಲ್ಲ ಸ್ಟೂಡೆಂಟ್ಸು ಸಹ ನಮ್ಮ ಮನೆಯ ಅಕ್ಕ ತಂಗಿರಾಗಿರ್ಬೋದು, ಇಲ್ಲಾಂದ್ರೆ ತಮ್ಮಂದ್ರಾಗಿರ್ಬೋದು ಅನ್ನೋ ಉದ್ದೇಶದಿಂದ ಅವ್ರಿಗೂ ಸಹ ಒಂದು ಅರಿವಾಗಬೇಕು, ಏನು ನಡೀತಾ ಇದೆ ಸಮಾಜದಲ್ಲಿ, ನಾವು ಏನು ಮಾಡಬೇಕು, ಏನು ಬಾರದು ಅಂತ ಹೇಳ್ಬಿಟ್ಟು ಮೇಡಮ್ ಅವ್ರನ್ನ, ಕೃತಿಕಾ ಮೇಡಮ್ ಅವ್ರನ್ನ, ಮತ್ತೆ ನಮ್ಮ ಡಾಕ್ಟರ್ ಸರ್ ಕಾರ್ತಿಕ್ ಸರ್ ಅವ್ರಿಗಾದ್ರೆ ಮಧ್ಯಾಹ್ನ ಕಾಲ್ ಮಾಡಿದ್ದೆ, ಸರ್ ಹೀಗೆ ಎಮರ್ಜೆನ್ಸಿಯಾಗಿ ಒಂದು ಮೀಟಿಂಗ್, ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ, ದಯವಿಟ್ಟು ನೀವು ಭಾಗಿಯಾಗಬೇಕು ಅಂತ ಹೇಳಿದಾಗ ಅವರು ಸಹ ಅವರು ತಮ್ಮ ಸಮಯವನ್ನು ವೆಚ್ಚಿಸಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಇನ್ನ ಈ ಪೋಕ್ಸೋ ಬಗ್ಗೆ, ಎಲ್ರಿಗೂ ಪೋಕ್ಸೋ ಬಗ್ಗೆ ಏನಾದರೂ ಐಡಿಯಾ ಇದೆಯಾ?
ಪೋಕ್ಸೋ ಅದ್ರ ಬಗ್ಗೆನೂ ಅವರು ಹೇಳ್ತಾರೆ. ಮತ್ತೆ ಈ ಮಾದಕ ದ್ರವ್ಯಗಳು ಅಂತೀವಿ, ಡ್ರಗ್ಸ್ ಆಗಿರ್ಬೋದು, ಇದು ಆಲ್ಕೋಹಾಲ್ ಆಗಿರ್ಬೋದು, ಮತ್ತೆ ಇನ್ನೊಂದು ಗಾಂಜಾ. ವಿಶೇಷವಾಗಿ ಎಲ್ಲಿ ನೋಡಿದ್ರು ಸಹ ಎಲ್ಲರೂ ಕೇಳಿಸ್ಕೊಂತ ಇರೋ ಪದ ಇವಾಗ ಸಣ್ಣ ಮಕ್ಕಳು ಮತ್ತೆ ದೊಡ್ಡವರು ಎಲ್ಲರೂ ಸಹ ಕೇಳಿಸ್ಕೋಬಾರ್ದಂತ ಒಂದು ವಿಚಾರ ಏನಂತ ಹೇಳಿದ್ರೆ, ಈ ಒಂದು ಗಾಂಜಾ ಅನ್ನೋ ಒಂದು ಪದವನ್ನ ಪ್ರತಿ ಸಲ ಇಲ್ಲಾಂದ್ರೆ ಅಲ್ಲಿ ಕೇಳಿಸ್ಕೊಂತೀವಿ, ಕರೆಕ್ಟ್ ಅಲ್ವಾ? ಸೊ ಈ ಪದ ಏನಂತ ಹೇಳಿದ್ರೆ ನಮ್ಮ ಜೀವನಗಳನ್ನೇ ಹಾಳು ಮಾಡ್ತಿದೆ ಎಲ್ಲ ಸಣ್ಣ ಮಕ್ಕಳಿಗೆ. ಈ ಒಂದು ಗಾಂಜಾ ಅನ್ನೋ ಪದವನ್ನ ನಾವು ಒಂದು ಇದ್ರಲ್ಲಾಗಿರ್ಬೋದು, ಮೂವೀಸ್ ಅಲ್ಲಿ ಆಗಿರ್ಬೋದು, ಇಲ್ಲಾಂದ್ರೆ ಒಂದು ನ್ಯೂಸ್ ಅಲ್ಲಿ ಆಗಿರ್ಬೋದು, ಒಂದು ನ್ಯೂಸ್ ಪೇಪರ್ ಅಲ್ಲಿ ಆಗಿರ್ಬೋದು, ಎಲ್ಲ ನೋಡಿದ್ರು ಸಹ ಗಾಂಜಾ ಅನ್ನೋದು ತುಂಬಾ ಹೆಮ್ಮರವಾಗಿ ಬೆಳೀತಾ ಇದೆ. ಗಾಂಜಾ ಅದ್ರಿಗೆ ಹೋಗೋಕ್ ಮುಂಚೆ ವಿಶೇಷವಾಗಿ ನಾನು ಹೇಳ್ತಿದ್ದೀನಿ, ನಮ್ಮ ಎಲ್ಲ ಹೆಣ್ಮಕ್ಳು ಇಲ್ಲೇ ಕೂತಿದ್ದೀರಿ, ನೀವು ಸ್ವಲ್ಪ ಎಲ್ಲ ಅದ್ರ ಬಗ್ಗೆನೂ ಸ್ವಲ್ಪ ಅರಿವು ಮೂಡಬೇಕಾಗಿದೆ ನಿಮಗೆ. ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತೀರಲ್ವಾ, ಸುಮಾರು ಮಕ್ಕಳನ್ನ ಇರ್ತೀರಾ, ಅಲ್ಲಿ ಏನಾದರೂ ನಿಮ್ಗೆ ಅನೈತಿಕವಾಗಿ ಬೇರೆ ಯಾರಾದ್ರೂ ಒಂದು ಹುಡುಗರಾಗಿರ್ಬೋದು, ಇಲ್ಲಾಂದ್ರೆ ಯಾರಾದ್ರೂ ನಿಮ್ಗೆ ಏನಾದ್ರು ರೇಗಿಸೋದಾಗಿರ್ಬೋದು, ಏನಾದ್ರು ಇದ್ರೆ ಎಲ್ಲಾರು ಅಲ್ಲಿ ಪಕ್ಕದಲ್ಲೇ ಯಾರಾದ್ರೂ ಒಬ್ರು ದೊಡ್ಡವ್ರು ಇರ್ತಾರೆ, 112 ಕಾಲ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಪೊಲೀಸ್ ಅವ್ರಿಗೆ ಏನಾದ್ರು ಇನ್ಫಾರ್ಮ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅವ್ರು ಇದು ಮಾಡ್ತಾರೆ. ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೆ ಸಣ್ಣ ಪುಟ್ಟ ಅವರು ನಿಮಗೆ ಒಂದು ಆಮಿಷಗಳು, ಇಲ್ಲ ಅಂತ ಹೇಳಿದ್ರೆ ಒಂದು ಆಸೆ ಇಡ್ತಾರೆ. ಯಾರಾದ್ರೂ ಆಗಲಿ ಫಸ್ಟ್ ಟೈಮ್ ನಿಮ್ ಜೊತೆ ಸಲಹೆಯಿಂದ ಮಾತಾಡ್ತಾರೆ, ತಂಗಿ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಆದ್ರೂ ಸಹ ಅದು ಅಲ್ಲಿಗೆ ಇರಲ್ಲ, ಮತ್ತೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ನಿಮ್ಮನ್ನ ಬೇರೆ ರೀತಿಯಾಗಿ ಎಲ್ಲಾನು ಇದು ಮಾಡ್ಕೊಳ್ಳೋ ಪರಿಸ್ಥಿತಿಗಳು ಬಂದಿದೆ. ದಯವಿಟ್ಟು ಹೋಗಿ. ನಮ್ಮ ಚಂದ್ರಕಲಾ ಮೇಡಮ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಮುಖಾಂತರ ಸ್ವಾಗತ ಕೋರೋಣ. ಹಾಗೆ ವಿಶೇಷವಾಗಿ ನಾನು ಎಲ್ಲ ಇವಾಗ ಯಾಕೆ 6th ನಮ್ಮ 10th standard ವರೆಗೂ ಯಾಕೆ ಮಕ್ಕಳಿಗೆ ಮನವರಿಕೆ ಆಗ್ಬೇಕು, ನಾವ್ ಏನ್ ಮಾಡ್ತಾ ಇದ್ದೀವಿ, ನಾವು ಮಾಡ್ತಿರೋದು ಕರೆಕ್ಟಾ ತಪ್ಪಾ ಅಂತ ಹೇಳ್ಬೇಕು. ಸಣ್ಣ ಪುಟ್ಟ ಮಕ್ಕಳೆಲ್ಲನೂ ಸಹ ಈ ಲವ್ ಅದ್ರ ಹಿಂದ್ಗಡೆ ಇದ್ರಿಂದ ಹೋಗ್ಬಿಟ್ಟು ನಿಮ್ಮ ಜೀವನಗಳನ್ನ ಹಾಳು ಮಾಡ್ಕೋಬೇಡಿ. ಅದ್ರೂ ಒಂದು ವಯಸ್ಸಿದೆ, ಆ ವಯಸ್ಸು ನಿಮಗೆ ದೇವ್ರು ಏನ್ ಬರ್ತಿರತ್ತೋ ಅದಾಗತ್ತೆ. ಅದು ಬಿಟ್ಬಿಟ್ಟು ನಿಮ್ಮಷ್ಟಕ್ಕೆ ನೀವೇ ಕಾಲ್ ಕೆರ್ಕೊಂಡು ಹೋದ್ರೆ ನಿಮ್ ಜೀವನಗಳು ಹಾಳಾಗೋ ಜೊತೆಗೆ ನಿಮ್ಮ ಅಪ್ಪ ಅಮ್ಮ ಅವರ ತಲೆ ಎತ್ಕೊಂಡು ಓಡಾಡಕ್ಕಾಗಲ್ಲ, ಆಗತ್ತಾ? ಪೋಕ್ಸೋ ಅನ್ನೋದ್ರ ಬಗ್ಗೆ ನಮ್ಮ ಸರ್ ಹೇಳ್ತಾರೆ, ಮತ್ತೆ ಮೇಡಮ್ ಎಕ್ಸ್ಪ್ಲೇನ್ ಮಾಡ್ತಾರೆ ಪೋಕ್ಸೋದ್ರ ಬಗ್ಗೆ. ಪೋಕ್ಸೋ ಅನ್ನೋ ವರ್ಡ್ ಅದೇನು, ಅದರಿಂದ ಏನೇನಾಗತ್ತೆ, ಮತ್ತೆ ಯಾರಿಗೆ ಏನ್ ಟ್ರೀಟ್ಮೆಂಟ್ ಇರುತ್ತೆ, ಹೆಂಗೆ ಅದು ಶಿಕ್ಷೆ ಏನು, ಅದ್ರ ಬಗ್ಗೆ ಎಲ್ಲಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ. ಮತ್ತೆ ಮೆಡಿಕಲ್ ಏನೇನು ಕಾನ್ಸಿಕ್ವೆನ್ಸಸ್ ಆಗತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಡಾಕ್ಟರ್ ಕಾರ್ತಿಕ್ ಸರ್ ಹೇಳ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ನಾವೆಲ್ಲರೂ ಪ್ರಪಂಚವನ್ನೆಲ್ಲ ನಾವು ಸರಿ ಮಾಡೋಕ್ಕಾಗಲ್ಲ. ನಾನು ಇವಾಗ ಇಟ್ಕೊಂಡ್ಬಿಟ್ಟು ಒಂದೇ ಸಲ ನಾನು ಪ್ರಪಂಚನ ಸರಿ ಮಾಡೋಕ್ಕಾಗತ್ತಿಲ್ಲ. ಇವಾಗ ಅಟ್ಲೀಸ್ಟ್ ನಮ್ಮ ಸ್ಕೂಲಲ್ಲಿ, ನಾನು ಓದಿರೋ ಶಾಲೆಯಲ್ಲಿ ಫಸ್ಟ್ ನಮ್ಮ ಮಕ್ಕಳಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆದ್ರೆ ಇಲ್ಲಿಂದ ಬದಲಾವಣೆ ಸ್ಟಾರ್ಟ್ ಆಗ್ಬೋದು ಅನ್ನೋ ಉದ್ದೇಶ ಅಷ್ಟೇ. ಓಕೆನಾ?
ಚೇಂಜಸ್ ಆಗ್ತೀರಾ? ಹಾಗಾದ್ರೆ ನಿಮ್ಮನ್ನ ಇಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲೂ ಇಲ್ಲಿ ಓಡಾಡೋದು ಇದೆಲ್ಲ ನೋಡ್ಬಾರ್ದ? ನೋಡ್ತೀವ ಇನ್ಮೇಲೆ? ಎಲ್ಲಿರ್ತೀರಾ ನೀವು? ಎಷ್ಟೊತ್ತು ನಿಮ್ ಬಸ್ ಇರುತ್ತೋ ಅಷ್ಟೊತ್ತಿಗೆ ಒಂದು 10 ಮಿನಿಟ್ಸ್ ಬಿಫೋರ್, ಓಕೆನಾ? ಟೀಚರ್ಸ್ ಬೇಕಂತ ಹೇಳಿದ್ರೆ ಮೇಡಮ್, ಒಂದೊಂದು ದಿನ ಒಬ್ಬೊಬ್ರು ಬೇಕಂದ್ರೆ ಟೀಚರ್ನ ಒಂದು ಅಲಾಟ್ ಮಾಡಿ, ಪ್ರತಿದಿನ ಒಬ್ರು ಇರಲಿ. ಫೋರ್ತ್ ಅವ್ರ ಬಸ್ 5 ಮ್ಯಾಕ್ಸಿಮಮ್ ಎಲ್ರಿಗೂ 5 o'clock buses ಆಗೋವು. ಒಬ್ಬೊಬ್ರು ಟೀಚರ್. ಇದೊಂದು ಏನಂದ್ರೆ ರಿಕ್ವೆಸ್ಟ್.
ಈಗ ಆಲ್ರೆಡಿ ಮ್ಯಾನೇಜ್ಮೆಂಟ್ ಅವರು ಅನೌನ್ಸ್ ಮಾಡಿದ್ದಾರೆ, ಡೈಲಿ ವಾಚ್ ಮಾಡಿ, ಒಬ್ಬ ಟೀಚರು ಬಸ್ ಸ್ಟ್ಯಾಂಡ್ ಬರ್ತಾರೆ, ಯಾರ ಮಗು ಮಾಡ್ತಾ ಇದ್ದಾರೆ ಕೂಡ ಕೆಲಸ, ಯಾವ ಮಗು ಎಲ್ಲಿದೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಮಾರನೇ ದಿವಸ ವಿಚಾರ ಮಾಡ್ತಾರೆ.
ಯಾಕಂತ ಹೇಳಿದ್ರೆ ನಾವು ಎಲ್ಲರನ್ನ ಕಾಯ್ಕೊಂಡಿರ್ತಾರೆ, ನಿಜ ಅಲ್ವಾ? ನಮ್ಮ ಮನೆಯಲ್ಲಿ ನೀವು ಮನೆಯ ಹೆಣ್ಣು ಮಕ್ಕಳು, ಮನೆ ಲಕ್ಷ್ಮಿ ಅಂದ್ರೆ ನೀವು ಅಪ್ಪ ಅಮ್ಮಗೆ ತೊಂದರೆ ಕೊಡ್ಬೇಡ್ರಿ, ಅವ್ರಿಗೆ ಮೋಸ ಮಾಡ್ಬೇಡಿ. ಇದೊಂದು ನಿಮ್ಮಲ್ಲಿ ಹಂಬಲ್ ರಿಕ್ವೆಸ್ಟ್, ಸರಿನಾ? ನಾನು ಇಲ್ಲಿರೋ ಮಕ್ಕಳು ಕೂಡ ತುಂಬಾ ಜನ ನೋಡಿದ್ದೀನಿ, ನಾನು ಪಾಯಿಂಟ್ ಔಟ್ ಮಾಡೋದು ಬೇಡ. ತುಂಬಾ ಜನನ ಏನಂತ ಹೇಳಿದ್ರೆ ನಿಮ್ಮ ಕೆಲಸ ಲಿಮಿಟ್ಸ್ ದಾಟಿ ಬೇರೆ ಕಡೆ ಎಲ್ಲ ರಸ್ತೆಗಳಲ್ಲಿ ಓಡಾಡೋದು ನೋಡಿರೋದ್ರಿಂದಾನೇ ನಾನು ಹೇಳ್ತಿದ್ದೀನಿ ಅಷ್ಟೇ. ಓಕೆ, ಸೊ ಇನ್ಮೇಲೆ ಎಲ್ರಿಗೂ ಒಂದು ಅವಕಾಶ ಇರುತ್ತೆ, ನಾವು ಚೇಂಜ್ ಆಗೋದಕ್ಕೆ ಒಂದು ಅವಕಾಶ ಇರುತ್ತೆ. ಆ ಅವಕಾಶನ ನಾವು ಸದ್ವಿನಿಯೋಗ ಪಡಿಸ್ಕೋಬೇಕು, ಓಕೆನಾ? ಇಷ್ಟು ದಿನ ಏನ್ ಮಾಡಿದ್ದೀರಾ, ಎಲ್ಲೆಲ್ಲೂ ಅದು ಬೇಕಾಗಿಲ್ಲ, ಏನೇನ್ ಮಾಡ್ತಿದ್ದೀರಾ ಅಂತ. ಇನ್ಮೇಲೆ ಮುಂದೆಗೆ ದಯವಿಟ್ಟು ನಿಮ್ಮಲ್ಲಿ ಕಲಿಕಲಿಯಾಗಿ ನಾನು ಮನವಿ ಮಾಡ್ಕೊತಾ ಇದ್ದೇನೆ, ದಯವಿಟ್ಟು ನಿಮ್ಮ ಬಗ್ಗೆ ನೀವೇ ಎಚ್ಚರವಾಗಿರಿ. ಯಾರು ಪಾಪ ಪೊಲೀಸ್ ಡಿಪಾರ್ಟ್ಮೆಂಟು ಇರ್ತಾರೆ, ಅವ್ರು ನಮ್ ಕಾವಲು ಕಾಯ್ಕೊಂಡು ನಮ್ಗೆ ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ. ಈ ಪ್ರಪಂಚದಲ್ಲಿ ನಮ್ಮ ನಂಗ್ಲಿಯಲ್ಲಿ ಸುಮಾರು ಜನ ಇರ್ತಾರೆ, ಅವರು ಸಹ ಅವ್ರಿಗೆ ಸಹಕಾರ ಕೊಡ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ, ಸರಿನಾ? ನೀವೆಲ್ಲ ಬಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಡಾಕ್ಟರ್ ಆಗಿರ್ಬೋದು, ಒಂದು ಪೊಲಿಟಿಷಿಯನ್ ಆಗಿರ್ಬೋದು, ಒಂದು ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಎಲ್ಲ ಆಗಿರ್ಬೋದು. ಅದರಿಂದ ಗುರಿ ನಿಮ್ಗೆ ದೊಡ್ಡದಾಗಿರ್ಲಿ. ಇಲ್ಲಿರೋ ಮಕ್ಕಳಲ್ಲೂ ಒಂದು IAS officer, ಒಂದು KAS officer, ಇಲ್ಲಾಂದ್ರೆ ಒಂದು ಸಬ್ ಇನ್ಸ್ಪೆಕ್ಟರ್, ಒಂದು PCನಾಗಿ ನಾವು ನೋಡ್ಬೇಕಾಗಿರೋದು. ಅದಂತ ಹೇಳ್ಬಿಟ್ಟು ನಿಮ್ಮ ಜೀವನಗಳನ್ನ ಹಾಳು ಮಾಡ್ಕೊಂಡ್ರೆ ನಮಗೂ ನೋವಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಶಾಲೆಯಲ್ಲಿ ಓದಿರೋಂಥ ಮಕ್ಕಳು ಹಿಂಗೆ ಈ ರೀತಿ ಹಾಳಾದ್ರಲ್ವಾ ಅಂತ ಹೇಳ್ಬಿಟ್ಟು, ಓಕೆನಾ? ಹೆಣ್ಮಕ್ಳು, ವಿಶೇಷವಾಗಿ ಹೆಣ್ಮಕ್ಳು ದಯವಿಟ್ಟು ನೀವು ಬಸ್ ಸ್ಟ್ಯಾಂಡ್ಗಳಲ್ಲಿ ಇದು ಮಾಡಕ್ ಹೋಗ್ಬೇಡಿ. 10 ಮಿನಿಟ್ಸ್ ಬಿಫೋರ್ ಹೋಗಿ ಅಷ್ಟೇ, ಅಲ್ಲಿ ಆಗಿ ಇಲ್ಲಿಂದ ಬಿಡಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ KGN bus ಏನಾದರೂ ಸ್ಟಾಪ್ ಜಾಸ್ತಿ ಜನ ಒಂದೇ ಊರಿಗೆ ಹೋಗ್ಬೇಕಾಗಿರೋರು ಇದ್ರೆ ಇಲ್ಲೇ ಬೇಕಂತ ಹೇಳಿದ್ರೆ ನಮ್ಮ ಮತೀನನ್ನ ಇವಾಗ ಹೆಂಗೋ ನಮ್ಮ ಸ್ಕೂಲ್ ಡೈರೆಕ್ಟರ್ ಅಲ್ವಾ, ಅವ್ರು ಸ್ಟಾಪ್ಗೆ ಬೇಕಂದ್ರೆ ಇಲ್ಲಿ ಸ್ಟಾಪ್ ಕೊಡೋಕ್ಕೆ ಕೇಳೋಣ ಅವಾಗ. ಓಕೆ, ಸ್ಟಾಪ್ ಕೊಡ್ತಾರಾ? ಸೊ ಇರೋದ್ರಿಂದ ನಿಮಗೆ ಬಸ್ ಸ್ಟ್ಯಾಂಡಲ್ಲಿ ಏನು ಕೆಲಸ ಇಲ್ಲ. ನಿಮ್ಗೆ ಏನಾದರೂ ಬೇಕಂತ ಹೇಳಿದ್ರೆ ಕೂಡ ನಿಮ್ಮ ಮನೇಲಿ ಕೇಳಿ ಅವ್ರು ತೊಗೊಂಬಂದು ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಬುಕ್ ಸ್ಟೋರ್ಸ್ ಎಲ್ಲಾನು ಬಸ್ ಸ್ಟ್ಯಾಂಡಲ್ಲೇ ಇದೆ, ಬೇರೆ ನೀವು ಎಲ್ಲೂ ಹೋಗೋಷ್ಟಿಲ್ಲ. ಒಂದು ಬೇಕರಿ ಆಗಿರ್ಬೋದು, ಒಂದು ಬುಕ್ ಸ್ಟೋರ್ ಆಗಿರ್ಬೋದು, ನಿಮ್ಮ ಬಸ್ ಸ್ಟ್ಯಾಂಡಲ್ಲೇ ಇರುತ್ತೆ. ದಯವಿಟ್ಟು ಅಲ್ಲೇ ನೀವೇನು ಬೇಕೋ ತೆಗೆದುಕೊಂಡು ನಿಮ್ಮ ಪಾಡಿಗೆ ನೀವು ಸೆಕ್ಯೂರ್ಡ್ ಆಗಿ ಇರಬೇಕು, ಓಕೆನಾ? ಮತ್ತೆ ನಮ್ಮ ಬೃಹಸ್ಪತಿಗಳಿದ್ದಾರೆ, ವಿಶೇಷವಾಗಿ ನಮ್ಮ ಹುಡುಗರು. ಒಳ್ಳೆ ನಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಂದು ವಿಚಾರಗಳಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇಲ್ಲ, ಯಾರು ಏನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇಲ್ಲ. ನಮ್ಮ ಸುತ್ತಮುತ್ತಲಲ್ಲೇ ಇರ್ತಾರೆ ಎಲ್ಲ ಹುಡುಗರು ಎಲ್ಲ ಇರ್ತಾರೆ, ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಸಹ ಅವ್ರನ್ನ ಮರ್ಮವನ್ನ ಕಂಡುಹಿಡಿಯಕ್ ಆಗ್ತಿಲ್ಲ. ಆ ರೀತಿ ಇವ್ರು ಕಲಾಕಾರರಾಗ್ಬಿಟ್ಟವ್ರೆ. ಇವ್ರು ಸುಮಾರು ಹುಡುಗರು ಏನಾಗಿದೆ ಅಂದ್ರೆ ಇವಾಗಲೇ ಸ್ವಲ್ಪ ವ್ಯಸನಿಗಳಾಗಿದ್ದಾರೆ. ವ್ಯಸನಿಗಳಾಗಿ ಆಗ್ಬಿಟ್ಟು ನಿಮ್ಮ ಜೀವನವನ್ನ, ನಿಮ್ಮ ಆರೋಗ್ಯವನ್ನ ನೀವೇ ಹಾಳು ಮಾಡ್ಕೊಂತ ಇದ್ದೀರಿ. ಇದಕ್ಕೆ ಮುಂಚೆ ಸರ್ ಪ್ಲೆಡ್ಜ್ ಮಾಡಿಸ್ತಾ ಇದ್ರಿ, ಇವಾಗ ಮಾಡಿಸ್ತೀವ ಸರ್ ಇಂಡಿಯಾ ಕಟ್ಟಿರೋದು. ಸೊ ಇಲ್ಲಿರೋ ಮಕ್ಕಳೆಲ್ಲರೂ ಸಹ, ಹೆಣ್ಮಕ್ಳೆಲ್ಲರೂ ಸಹ, ಪುಟ್ಟ ಮಕ್ಕಳು ಕೂಡ ನೀವು ಹೆಂಗ್ ನೋಡ್ಬೇಕಂತ ಹೇಳಿದ್ರೆ ನಮ್ಮ ಮನೆ ಹೆಣ್ಮಕ್ಳ ತರ ನಾವು ನೋಡ್ಬೇಕು. ಫ್ರೆಂಡ್ಸ್ ಇರುತ್ತೆ, ಫ್ರೆಂಡ್ಶಿಪ್ಪು ಕೂಡ ಲಿಮಿಟ್ ಇರುತ್ತೆ. ಆ ಲಿಮಿಟ್ ಎಷ್ಟಿರುತ್ತೋ ಅದನ್ನ ಮೀರಿ ಆಚೆ ಕಡೆ ಹೋಗ್ಬಾರ್ದು ಹುಡುಗರು. ಅರ್ಥ ಆಗ್ತಿದ್ಯಾ? ಅರ್ಥ ಆಗ್ತಿದ್ಯಾ ಇಲ್ವಾ? ಸೌಂಡೇ ಇಲ್ವಲ್ಲ? ಇವ್ನು ಯಾವನೋ ಬಂದವನೇ ನಮ್ಮ ಪಾಠ ಹೇಳ್ತಿದ್ದಾನೆ ಅನ್ಕೊಂಡ್ಬಿಡ್ರಿ. ಯಾಕಂತ ಹೇಳ್ತಿರೋದು ಅಂದ್ರೆ ಒಂದ್ಸಲ ಕೆಟ್ಟ ಮೇಲೆ ಮತ್ತೆ ಅದನ್ನ ಸರಿಪಡಿಸ್ಕೊಳಕ್ಕಾಗಲ್ಲ. ಕೆಡಕ್ ಮುಂಚೆನೆ ನಾವು ಸರಿಪಡಿಸ್ಬಿಟ್ರೆ ಅದು ಒಳ್ಳೇದಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ, ಏನಾದ್ರು ವಿದ್ಯಾರ್ಥಿಗಳ ಜಾಗೃತಿ ಕಾರ್ಯಕ್ರಮವನ್ನ ಇದು ಮಾಡಿದ್ವಿ. ನಿಮ್ಮ ಹುಡುಗರು ಅಷ್ಟೇ, ನಮ್ಮ ಇದರಲ್ಲೂ ಅಷ್ಟೇ, ಒಂದು ಸಣ್ಣ ಪುಟ್ಟ 100 ರೂಪಾಯಿ 200 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಯಾವ ಕೆಲ್ಸಕ್ಕೂ ನೀವು ಹೋಗ್ಬೇಡಿ. ಅವ್ರಿಗೆ ಸಪ್ಲೈ ಮಾಡೋಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಯಾರು ಸಹ ಹುಡುಗರು ಯಾರು ಸಹ ಹೋಗಕ್ ಹೋಗ್ಬೇಡಿ. ನಿಮ್ಗೆ ಏನಾದ್ರು ಬೇಕಂತ ಹೇಳಿದ್ರೆ ನಿಮ್ಮ ಮನೇಲಿ ಕೊಡಿಸ್ತಾರೆ, ಇದೆಯೋ ಇಲ್ವೋ ಏನೋ ಒಂದು ಅವರ ಸಾಲ ಮಾಡ್ತಾರೋ ಏನ್ ಮಾಡ್ತಾರೋ ಕಷ್ಟ ಪಡ್ತಾರೋ, ನಿಮಗ್ ಬೇಕಾಗಿರೋದು ಫುಲ್ಫಿಲ್ ಮಾಡ್ತಾ ಇದಾರಾ ಇಲ್ವಾ? ಮಾಡ್ತಿದಾರಾ? ಮಾಡ್ತಿದ್ದಾಗ ನೀವು ಅಂತ ಕೆಲ್ಸಕ್ಕೆ ಹೋಗ್ಬಾರ್ದು, ಓಕೆನಾ? ಮೇಯ್ನ್ ಆಗಿ ಏನಂತ ಹೇಳಿದ್ರೆ ನಿಮ್ಗೆ ದಾರಿಗಳಲ್ಲೂ ಅಷ್ಟೇ ಹೋಗ್ಬೇಕಂದ್ರೆ ಹೆಣ್ಮಕ್ಳು ರೇಗಿಸೋದು ಇದೆಲ್ಲ ಮಾಡಿದ್ರೆ 100% ಎಲ್ಲರನ್ನ ಜೈಲು ಕಳ್ಸಾಕ್ತಾರೆ. ಇವಾಗಿರೋ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ಫುಲ್ ಸೀರಿಯಸ್ ಇದ್ದಾರೆ. ಯಾವುದೇ ರೀತಿ ಅಹಿತಕರ ಘಟನೆಗಳಾಗ್ಲಿ ಬೇರೆ ಅನೈತಿಕ ಚಟುವಟಿಕೆಗಳೆಲ್ಲ ಆದ್ರಿ ನೀವೇನಾದ್ರೂ ಮಕ್ಕಳು ಏನಾದ್ರೂ ಅದ್ರಲ್ಲಿ ಇನ್ವಾಲ್ವ್ ಆಗಿದ್ರೆ ಯಾರನ್ನೂ ಮುಲಾಜ್ ನೋಡಲ್ಲ, ಯಾರನ್ನೂ ಮುಲಾಜಿನ ನೋಡಲ್ಲ, ಅದ್ರಿಗೆ ಏನಿದೆಯೋ ಕಾನೂನು ಕ್ರಮ ತೆಗೆದುಕೊಂತಾರೆ. ಮಕ್ಕಳು ಅಷ್ಟೇ, ನೀವು ಹುಡುಗರು ದಯವಿಟ್ಟು ಯಾವುದೇ ಒಂದು ಬೇರೆ ವ್ಯಸನಗಳಾಗಬೇಡಿ, ಬೇರೆ ಒಂದು ವಿಚಾರಗಳಿಗೆ. ನಿಮ್ಗೆ ಬೇರೆಯವ್ರು ದೊಡ್ಡವ್ರು ಮಾಡ್ತಿದ್ದಾರೆ ಅದನ್ನ ನಾನು ಮಾಡ್ಬೋದು ಮಾಡಬಹುದೇನೋ ಅನ್ನೋದು ತಪ್ಪದು. ದೊಡ್ಡವ್ರು ಅವ್ರೇನೋ ಮಾಡ್ತಿದ್ದಾರೆ, ಅವ್ರು ತಪ್ಪು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ತಪ್ಪು ಮಾಡಕ್ ಹೋಗ್ಬೇಡಿ. ನಿಮ್ಮ ಮನೆಗಳಲ್ಲಿ ಮಾಡ್ಬಿಟ್ಟು ಹೆಂಗೆ ನಮ್ಮ ಮಕ್ಕಳು ಏನ್ ಮಾಡೋದು, ನಮ್ಗೆ ಭಯ ಆಗ್ತಿದೆ, ಸ್ಕೂಲ್ ಹೋಗಿಲ್ಲ ಓದಿಲ್ಲ ಅಂದ್ರೆ ಸಹ ನಮ್ಮ ಮನೆಗಳಲ್ಲಿ ಇರ್ಲಿ ಬಿಡಿ, ಆ ಪರಿಸ್ಥಿತಿ ಬಂದ್ಬಿಟ್ಟೆ ಅನ್ನೋ ಲೆಕ್ಕಾಚಾರಕ್ಕೆ ಎಲ್ಲ ಪೇರೆಂಟ್ಸ್ ಇದು ಮಾಡ್ತಿದ್ದಾರೆ. ಅವ್ರಿಗಿರೋ ಫೀಲ್ನ ನೀವು ಅದನ್ನ ಫಸ್ಟ್ ಮನ್ಸಿಂದ ತೆಗ್ಸೋ ತರ ನೀವು ಬಿಹೇವ್ ಮಾಡ್ಬೇಕು. ಮತ್ತೆ ಈ ಕಟಿಂಗ್ಗಳು ಅಷ್ಟೇ, ಸ್ವಲ್ಪ ಡೀಸೆಂಟಾಗಿ ಕಟಿಂಗ್ಗಳು ಮಾಡ್ಕೊಂಡು ಗುಂಡೋಡ್ಸ್ಬಿಡ್ತಾರೆ. ನ್ಯೂಸ್ ಪೇಪರಲ್ಲೂ ಬಂದಿತ್ತು ಅನ್ಸುತ್ತೆ, ನಂಗ್ಲಿ ಪೊಲೀಸ್ ಸ್ಟೇಷನ್ ಎಲ್ಲಿ ಕಾಣಿಸಿದ್ರೆ ಅಲ್ಲಿ ಗುಂಡೋಡ್ಸ್ಬಿಡ್ತಾರೆ. ದಯವಿಟ್ಟು ಪದೇ ಪದೇ ಇನ್ನು ಮತ್ತೆ ಹೇಳಿದ್ದೇ ಹೇಳಕ್ಕಾಗಲ್ಲ, ನಿಮಗೂ ನಾನು ತಲೆ ತಿಂದಂಗಾಗತ್ತೆ. ಹೆಣ್ಮಕ್ಳಾಗ್ಲಿ ಹುಡುಗರಾಗ್ಲಿ, ನಿಮ್ಮ ಇವಾಗ ಏಜ್ ಲಿಮಿಟ್ ಬಂದ್ಬಿಟ್ಟು ಓದುವಂಥ ಸಮಯ ಇದು. ಓದಿನ ಬಗ್ಗೆ ನಿಮ್ಮ ಕಾನ್ಸಂಟ್ರೇಷನ್ ಮಾಡಿ, ನಿಮ್ಮ ಪೋಷಕರಿಗೆ ಅಪ್ಪ ಅಮ್ಮಗೆ ಒಳ್ಳೆ ಹೆಸರು ತನ್ನಿ, ಮತ್ತೆ ನೀವು ಓದ್ತಿರುವಂಥ ಶಾಲೆಗೆ ಒಳ್ಳೆ ಹೆಸರು ತರಲಿ, ಮತ್ತೆ ನಿಮ್ಮ ಫ್ಯೂಚರ್ ಬಗ್ಗೆ ನೀವು ಯೋಚನೆ ಮಾಡಿ ದಯವಿಟ್ಟು, ಓಕೆನಾ? ನಿಮ್ಮ ಗುರಿ ಯಾವತ್ತೂ ದೊಡ್ಡದಾಗಿರ್ಬೇಕು. ಆ ಗುರಿ ತಲುಪಕ್ಕೆ ನಿಮ್ಗೆ ಏನ್ ಬೇಕೋ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡೋಕೆ ನಾವೆಲ್ಲರೂ ಸಿದ್ಧರಾಗಿದ್ವಿ. ಎಲ್ಲರೂ ಸಹ ನಾವು ಸಪೋರ್ಟ್ ಮಾಡ್ತೀವಿ.
ನೆಕ್ಸ್ಟ್ ಲೆವೆಲ್ಗೆ ನೀವು ಎಜುಕೇಷನ್ಗೆ ಇದೆ, ಏನಾದರೂ ನಿಮ್ಗೆ ಏನಾದ್ರು ಡೌಟ್ ಇದ್ರೆ, ಯಾವ ಕಾಲೇಜ್ ಸೇರಬೇಕು ಏನು ಅಂತ ಡೌಟ್ ಇದ್ರೆ, ನಾವೆಲ್ಲರೂ ಸಹ ಬೇಕಂತ ಹೇಳಿದ್ರೆ ನೆಕ್ಸ್ಟ್ ದಿನಗಳಲ್ಲಿ ನಿಮ್ಮ 10th ಯಾರಿದಾರ ಮಕ್ಕಳಿಗೆ ಅವ್ರಿಗೂ ಸಹ ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಾವ ಸ್ಟ್ರೀಮ್ ತಗೊಂಡ್ರೆ, ಯಾವ ಬ್ರಾಂಚ್ ಸೈನ್ಸ್ ತಗೊಂಡ್ರೆ ಏನಾಗುತ್ತೆ, ಮತ್ತೆ ಕಾಮರ್ಸ್ ತಗೊಂಡ್ರೆ ಏನಾಗುತ್ತೆ, ಆರ್ಟ್ಸ್ ತಗೊಂಡ್ರೆ ಏನಾಗುತ್ತೆ ಅನ್ನೋದು ಕೂಡ ಅದ್ರ ಬಗ್ಗೆನೂ ಸಹ ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋಣ. ಈ ಒಂದು ಕಾರ್ಯಕ್ರಮದಲ್ಲಿ ಯಥೇಚ್ಛವಾಗಿ ಮಾತಾಡಲು ಅವಕಾಶ ಕೊಟ್ಟಿರೋ ವಿಶೇಷವಾಗಿ ನಮ್ಮ ಸ್ಟೂಡೆಂಟ್ಸ್, ನಮ್ಮ ಹುಡುಗರಿಗೆ ಮತ್ತೆ ನಮ್ಮ ಎಲ್ಲ ತಂಗಿಯರಿಗೆ ಎಲ್ರಿಗೂ ಸಹ ನಾನು ಧನ್ಯವಾದಗಳು ತಿಳಿಸ್ತೇನೆ. ಹಾಗೆ ಈ ಒಂದು ಅವಕಾಶ ಕೊಟ್ಟಿರುವಂತಹ ನಮ್ಮ ಸ್ವಾಮಿ ವಿವೇಕಾನಂದ ಶಾಲೆಯ ಸಿಬ್ಬಂದಿ ಮತ್ತು ಆಡಳಿತ ಮಂಡಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.